ಚಂದ್ರನ ನೋಡಿದರೆ ತಪ್ಪದು ಅಪವಾದ. ಆದ್ರೆ ಅಚಾನಕ್ಕಾಗಿ ಚಂದ್ರನ ನೋಡಿದ್ರೆ ದೋಷ ನಿವಾರಣೆಗೆ ಏನ್ ಮಾಡಬಹುದು? ಶ್ರೀಕೃಷ್ಣನಿಗೆ ಅಪವಾದ ತಪ್ಪಲಿಲ್ಲ ಅನ್ನೋದು ನೆನಪಿರ್ಲಿ. ಈತ ಗಣೇಶ ಚತುರ್ಥಿಯ ದಿನ ಚಂದ್ರನ ನೋಡಿದ್ದಕ್ಕೆ ಶ್ರೀಕೃಷ್ಣನ ಮೇಲೆ ಶಮಂತಕ ಮಣಿಯನ್ನ ಕದ್ದ ಅಪವಾದ ಬರುತ್ತೆ. ಈ ಮಿಥ್ಯ ದೋಷದ ಬಗ್ಗೆ ತಿಳಿದಿದ್ದ ನಾರದರು ಕೃಷ್ಣನಿಗೆ ಉಪವಾಸವನ್ನ ಕೈಗೊಳ್ಳೋದಕ್ಕೆ ಹೇಳ್ತಾರೆ, ಅದು ಈ ದೋಷದಿಂದ ಹೊರಬರೋದಕ್ಕೆ. ಇನ್ನು ಈ ಶಮಂತಕ ಮಣಿಯ ಕಥೆಯನ್ನ ಕೇಳೋದು ದೋಷ ಪರಿಹಾರಕ್ಕೆ ಒಂದು ಸೂತ್ರ. ಇದನ್ನ ಸಂಪೂರ್ಣವಾಗಿ ಗಣಪತಿಯ ವಾಹನ ಮೂಷಿಕ ಅಲ್ವಾ? ಆದ್ರೆ ಮೂಷಿಕ ಒಂದೇ ಅಲ್ಲ, ಗೊತ್ತಾ? ಗಣೇಶ ಪುರಾಣದ ಪ್ರಕಾರ ಗಣೇಶ 4 ಅವತಾರಗಳನ್ನ ಎತ್ತಿದ್ದಾನೆ 4 ಯುಗಗಳಲ್ಲಿ. ಸತ್ಯಯುಗ ಅಥವಾ ಕೃತಯುಗದಲ್ಲಿ ಮಹೋತ್ಕಟನಾಗಿ ಅವತಾರ ಎತ್ತುತ್ತಾನೆ, ಕಶ್ಯಪ ಹಾಗೂ ಅದಿತಿಯ ಮಗನಾಗಿ. ಈತ ವಿನಾಯಕ ಅಂತಲೇ ಪ್ರಸಿದ್ಧಿಯನ್ನ ಪಡಿತಾನೆ ಈ ಯುಗದಲ್ಲಿ. ಈತನಿಗೆ 10 ಕೈಗಳು ಹಾಗೂ ಈತನ ವಾಹನವಾಗಿದ್ದು ಸಿಂಹ. ದವಂತಕ, ನರಂತಕ ಹಾಗೂ ಧೂಮ್ರಕ್ಷನ ಸಂಹಾರಕ್ಕೆ ಎತ್ತಿದ ಅವತಾರ ಇದು. ಇನ್ನು ತ್ರೇತಾಯುಗದಲ್ಲಿ ಮಯೂರೇಶ್ವರನಾಗಿ ಅವತಾರ ಎತ್ತುತ್ತಾನೆ. ಈತ ಈ ಅವತಾರದಲ್ಲಿ ಶಿವನ ಮಗ ಹಾಗೂ ಆತನಿಗೆ 4 ಕೈಗಳಿರುತ್ತೆ. ಈ ಅವತಾರದಲ್ಲಿ ಈತನ ವಾಹನವಾಗಿದ್ದಿದ್ದು ನವಿಲು. ಸಿಂಧು ಅನ್ನೋ ರಾಕ್ಷಸನ ಸಂಹಾರ ಮಾಡೋದಕ್ಕೆ ಎತ್ತಿದ ಅವತಾರ ಇದು. ದ್ವಾಪರ ಯುಗದಲ್ಲಿ ಗಜಾನನನಾಗಿ ಅವತಾರ ಎತ್ತುತ್ತಾನೆ. ಈ ಅವತಾರದಲ್ಲಿ ಈತನಿಗೆ 4 ಕೈಗಳು ಹಾಗೂ ಮೂಷಿಕ ಇವನ ವಾಹನ. ಇನ್ನು ಈಗ ನಾವಿರೋ ಕಲಿಯುಗದಲ್ಲಿ ಗಣಪತಿ ಧೂಮ್ರಕೇತುವಾಗಿ ಅವತಾರ ಎತ್ತಿದ್ದಾನೆ. ಈತನನ್ನ ಶೂರ್ಪಕರ್ಣ ಅಂತ ಕೂಡ ಕರೀತಾರೆ. ಈತನಿಗಿರೋದು 2 ಕೈಗಳು ಹಾಗೂ ಈತ ಕುದುರೆಯ ಮೇಲೆ ಸವಾರಿ ಮಾಡ್ತಾನೆ. ಕಲಿಯುಗದಲ್ಲಿ ಅಧರ್ಮವನ್ನ ಕೊನೆಗಾಣಿಸೋದು ಈತನ ಗುರಿ. ನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದೋಷದಿಂದ ಹೊರಬರಲು ಮತ್ತೊಂದು ವಿಧಾನ ಈ ಮಂತ್ರವನ್ನ ಹೇಳ್ಕೊಳ್ಳೋದು. ಸಿಂಹ ಪ್ರಸೇನಮವಧೀತ್ ಸಿಂಹೋ ಜಾಂಬವತಾಹತಃ ಸುಕುಮಾರಕ ಮಾರೋದಿಹಿ ತವ ಹ್ಯೇಷ ಸ್ಯಮಂತಕಃ. ಮತ್ತೊಂದು ವಿಧಾನ, ಸಂಜೆಯ ಗಣೇಶ ಪೂಜೆಯ ಆರತಿಯ ನಂತರದ ಅಕ್ಷತೆಯನ್ನ ತಲೆ ಮೇಲೆ ಹಾಕೊಳ್ಳೋದು. ಇನ್ನು ಕೆಲವರು ದೋಷ ನಿವಾರಣೆಗೆ ಕೇಸರಿ ಮಿಶ್ರಿತ 21 ಲಾಡು ಮಾಡಿಸ್ತಾರೆ ಗಣೇಶನಿಗೆ ನೈವೇದ್ಯಕ್ಕೆ ಅಂತ. ಗಣೇಶ ಮೂಷಿಕ ವಾಹನ ಹೇಗಾಗಿದ್ದು ಅನ್ನೋದ್ರ ಬಗ್ಗೆ ಪುರಾಣಗಳು ಏನ್ ಹೇಳತ್ವೆ ಗೊತ್ತಾ? ಗಜಮುಖಾಸುರ ಅನ್ನೋ ಅಸುರ ಶಿವನನ್ನ ಕುರಿತು ತಪಸ್ ಮಾಡಿ ಒಂದು ವರ ಪಡ್ಕೋತಾನೆ. ಯಾವುದೇ ದೇವರಿಂದ ಅಥವಾ ಮನುಷ್ಯರಿಂದ ಕೂಡ ನನಗೆ ತೊಂದರೆ ಆಗ್ಬಾರ್ದು ಅಂತ. ಶಿವ ತಥಾಸ್ತು ಅಂತೇನೋ ಅಂತಾನೆ, ಆದ್ರೆ ಈ ವರವನ್ನ ತಪ್ಪಾಗಿ ಉಪಯೋಗಿಸ್ಕೋಬಾರ್ದು ಅಂತ ಕೂಡ ಹೇಳ್ತಾನೆ. ಎಷ್ಟೇ ಆದ್ರೂ ಈತ ಅಸುರ, ಸಾಮಾನ್ಯ ಮನುಷ್ಯರನ್ನ ಕೊಲ್ಲೋದು, ಅವರ ಮನೆಗಳನ್ನ ಧ್ವಂಸಗೊಳಿಸೋದು ಮಾಡ್ತಾ ಹೋಗ್ತಾನೆ. ಈತನ ಉಪಟಳವನ್ನ ನಿಲ್ಲಿಸೋದಕ್ಕೆ ಶಿವ ಗಣಪತಿಯನ್ನ ಕಳಿಸ್ತಾನೆ. ಗಣಪತಿ ಗಜಮುಖಾಸುರನನ್ನ ಮೂಷಿಕವನ್ನಾಗಿ ಮಾಡಿ ಅದನ್ನ ತನ್ನ ವಾಹನವಾಗಿ ಮಾಡ್ಕೋತಾನೆ. ಇನ್ನು ಗಣೇಶ ಪುರಾಣದ ಪ್ರಕಾರ ದೇವತೆಗಳ ಸಂಗೀತಗಾರ ಕ್ರೌಂಚ ಒಮ್ಮೆ ಅಚಾನಕ್ಕಾಗಿ ವಾಮದೇವನ ಕಾಲನ್ನ ತುಳಿದು ಬಿಟ್ಟಾಗ ವಾಮದೇವರು ಶಪಿಸ್ಬಿಡ್ತಾರೆ, ನೀನು ಇಲಿಯಾಗಿ ಹೋಗು ಅಂತ. ಅವರ ಕೋಪ ಕಮ್ಮಿ ಆದ್ಮೇಲೆ ಇಷ್ಟು ತೀವ್ರ ಶಾಪ ಕೊಡಬಾರ್ದಿತ್ತು ಅಂತನ್ಸಿ ಮುಂದೊಂದು ದಿನ ದೇವಾನುದೇವತೆಗಳೇ ನಿನಗೆ ತಲೆ ಬಾಗ್ತಾರೆ ಅಂತಾನೆ. ಇದೇ ಮುಂದೆ ಗಣಪತಿಯ ವಾಹನವಾಗಿದ್ದು ಅನ್ನೋದು ನಂಬಿಕೆ. ಇನ್ನು ಮತ್ತೊಂದು ನಂಬಿಕೆಯ ಪ್ರಕಾರ ಒಮ್ಮೆ ಗಣೇಶ ಪರಾಶರ ಮಹರ್ಷಿಗಳ ಆಶ್ರಮಕ್ಕೆ ಬರ್ತಾನೆ. ಆಗ ಕ್ರೌಂಚ ಅನ್ನೋ ಒಂದು ದೈತ್ಯ ಇಲಿ ಆಶ್ರಮದ ಮೇಲೆ ದಾಳಿ ಮಾಡಿ ಎಲ್ಲವನ್ನ ಧ್ವಂಸ ಮಾಡ್ತಾ ಬರುತ್ತೆ. ಆಗ ಗಣೇಶ ಈ ಇಲಿಗೆ ಬುದ್ಧಿ ಕಲಿಸೋ ಸಲುವಾಗಿ ತನ್ನ ಪಾಶವನ್ನ ಅದರ ಕತ್ತಿನ ಸುತ್ತ ಸುತ್ತಿ ಅದನ್ನ ತನ್ನ ಕಾಲಿನ ಬಳಿ ಎಳ್ಕೋತಾನೆ. ಕ್ರೌಂಚ ಗಣಪತಿಯ ಬಳಿ ಕ್ಷಮೆ ಯಾಚಿಸತ್ತೆ ಹಾಗೂ ತನ್ನನ್ನು ಗಣೇಶ ವಾಹನವನ್ನಾಗಿ ಮಾಡ್ಕೋಬೇಕು ಅಂತ ಕೇಳ್ಕೊಳ್ಳುತ್ತೆ. ಆಗಿಂದ ಮೂಷಿಕ ಗಣಪತಿಯ ವಾಹನವಾಗಿದ್ದು. ಇನ್ನು ಮೂಷಿಕ ಅಲ್ಲದೆ ಗಣಪತಿಗೆ ಬೇರೆ ವಾಹನಗಳು ಇದೆಯಾ?